Hi friends, welcome to my YouTube channel. ಇವತ್ತು ನೋಡಿ ನಾನು ಕಡಲೆಪುರಿ ಒಗ್ಗರಣೆ ಮಾಡೋದನ್ನು ಹೇಗಂತ ತೋರಿಸ್ತೀನಿ. ಇದಕ್ಕೆ ಮಂಡಕ್ಕಿ ಒಗ್ಗರಣೆ ಕೂಡ ಅಂತಾರೆ. ಎರಡು ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದೀನಿ, ಒಂದು ನಾಲ್ಕು ಮೆ ಹಸಿಮೆಣಸಿನ್ಕಾಯಿ ಮಿಕ್ಸಿ ಮಾಡ್ತೀನಿ. ಹಸಿಮೆಣಸಿನ್ಕಾಯಿ ಉಪ್ಪು ಹಾಕಿ ನೋಡಿ, ಹಸಿಮೆಣಸಿನ್ಕಾಯಿ ಮತ್ತು ಉಪ್ಪು ಹಾಕಿದ್ದೀನಿ. ಇದು ಸಣ್ಣಗೆ ಮಿಕ್ಸಿ ಮಾಡ್ಕೋಬೇಕು ಇದನ್ನು. ನೋಡಿ, ಇದು ಮೊದಲಿಗೆ ಮಿಕ್ಸಿ ಮಾಡಿ ಇಟ್ಕೋಬೇಕು, ಆಮೇಲೆ ಒಗ್ಗರಣೆಯಲ್ಲಿ ಹಾಕಬೇಕು. ನಂತರ ಹಾಗೆ ಮುಚ್ಚಿಟ್ಟಿರ್ತೀನಿ. ಈಗ ಎರಡು ಈರುಳ್ಳಿ ಇದೆಯಲ್ಲ, ಇದಕ್ಕೆ ಒಗ್ಗರಣೆ ಹಾಕೋತೀನಿ. ಈಗ ನೋಡಿ ಕಡಲೆಪುರಿ ರೆಡಿಯಾಗಿದೆ. ಇದರಲ್ಲಿ ಸ್ವಲ್ಪ ಈ ಪಾತ್ರೆಯಲ್ಲಿ ಹಾಕ್ಕೊಳ್ತೀನಿ. ನಾವು ಎಷ್ಟು ಮೂರು ಜನಕ್ಕೆ ಮಾಡ್ತಾಯಿದ್ದೀನಿ, ನಾಲ್ಕು ಜನಕ್ಕೆ ನಾಲ್ಕು ಜನಕ್ಕೆ ಮಾಡುವಷ್ಟು ಹಾಕ್ಕೊಂಡಿದ್ದೀನಿ. ಇದಕ್ಕೆ ನೀರು ಹಾಕಬೇಕು. ನೀರು ಹಾಕಿ ತೋಯಿಸಿಡ್ಬೇಕು ಅದಕ್ಕೆ ಕಡಲೆಪುರಿಗೆ. ಇದು ಬಾಣಲೆಯಲ್ಲಿ ನೋಡಿ ಒಗ್ಗರಣೆಗೆ ರೆಡಿ ಮಾಡಿದ್ದೀನಿ. ಎಣ್ಣೆ ಸ್ವಲ್ಪ ಜೀರಿಗೆ ಸಾಸಿವೆ ಹಾಕ್ಕೊಂಡಿದ್ದೀನಿ. ನೋಡಿ, ಅದರಲ್ಲಿ ನೀರು ಹಾಕಿ ಸ್ವಲ್ಪ ಕಡಲೆಪುರಿನ ನೆನೆಯಕ್ಕೆ ಬಿಡಬೇಕು. ಒಂದು ಐದು ನಿಮಿಷ ಅಷ್ಟೇ, ಜಾಸ್ತಿ ಬಿಡಬಾರ್ದು. ಐದು ನಿಮಿಷನೂ ಲೇ ಜಾಸ್ತಿ ಆಯಿತು. ಅದು ತಿನ್ನಿರ್ತಾವಲ್ಲ ಕಡಲೆಪುರಿ, ಬೇಗ ನೆನೆ ನೆನೆಯುತ್ತೆ. ಈಗ ನೋಡಿ, ಈರುಳ್ಳಿ, ಹಸಿಮೆಣಸಿನ್ಕಾಯಿ ಇದೆಲ್ಲ ಒಗ್ಗರಣೆ ಕೊಟ್ಟಿದ್ದೀನಿ. ಕರಿಬೇವು ಹಾಕಿ, ಜೀರಿಗೆ ಸಾಸಿವೆ ಹಾಕಿ ಇದನ್ನು ಎಲ್ಲ ಫ್ರೈ ಮಾಡ್ತಾಯಿದ್ದೀನಿ ನೋಡಿ. ಇದು ಚೆನ್ನಾಗಿ ಕಲರ್ ಸ್ವಲ್ಪ ಚೇಂಜ್ ಆಗೋವರೆಗೂ ಫ್ರೈ ಮಾಡಬೇಕು. ನೋಡಿ, ಸ್ವಲ್ಪ ಕಲರ್ ಚೇಂಜ್ ಆಗಿದೆ. ಇದಕ್ಕೆ ಅರಿಶಿಣ ಪುಡಿ ಹಾಕಬೇಕು. ನೋಡಿ, ಇದನ್ನು ಕಲಸಿಟ್ಕೊಂಡಿರ್ತೀವಲ್ಲ ಮೊದಲಿಗೆ ಹಸಿಮೆಣಸಿನ್ಕಾಯಿ ಮಿಕ್ಸಿ ಮಾಡಿ ಅದನ್ನು ಹಾಕಬೇಕು. ಇದಕ್ಕೆ ನಾಲ್ಕು ಹಸಿಮೆಣಸಿನ್ಕಾಯಿ ಮಿಕ್ಸಿ ಮಾಡಿ ಇಟ್ಕೊಂಡಿದ್ದೀನಿ. ನಾವು ಸ್ವಲ್ಪ ಖಾರ ಕಮ್ಮಿ ತಿನ್ನೋದ್ರಿಂದ ಸ್ವಲ್ಪ ಕಡಿಮೆ ಹಾಕ್ಕೊಂಡಿದ್ದೀನಿ. ನೀವು ಬೇಕಾದರೆ ಇನ್ನೂ ಹಾಕ್ಕೊಳ್ಬೋದು ಒಂದೆರಡು ಹೆಚ್ಚಿಗೆ, ಅಥವಾ ಇನ್ನೂ ಕಮ್ಮಿ ತಿನ್ನೋರಾದರೆ ಕಮ್ಮಿ ಹಾಕ್ಕೊಳ್ಬೋದು. ಇದು ನಾಲ್ಕು ಮೆಣಸಿನ್ಕಾಯಿ ಹಾಕಿ ಮಿಕ್ಸಿ ಮಾಡಿದ್ದದು, ಅದು ಕೂಡ ಈ ಒಗ್ಗರಣೆಯಲ್ಲಿ ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ನಂತರ ಇದು ನೆನೆ ಇಟ್ಟಿದ್ದೀನಿ ನೋಡಿ ಕಡಲೆಪುರಿ. ಒಂದು ಐದು ನಿಮಿಷ ಕೂಡ ಜಾಸ್ತಿ ಆಯಿತು, ಒಂದು ನಾಲ್ಕು ನಿಮಿಷ ಇಡಬೇಕಷ್ಟೇ. ಒಂದು ಮೂರು ನಾಲ್ಕು ನಿಮಿಷ ಇಟ್ಟು ತೆಗೆದುಬಿಡಬೇಕು. ತೆಗೆದು ಡೈರೆಕ್ಟಾಗಿ ಒಗ್ಗರಣೆ ಹಾಕಿರ್ತೀವಲ್ಲ ಅದರಲ್ಲಿ ಹಾಕಬೇಕು. ಸ್ವಲ್ಪ ನೆನೆಲಿ ಅಂತ ಬಿಟ್ಟೆ. ನೋಡಿ, ಇದಕ್ಕೆ ಅರಿಶಿಣ ಪುಡಿ ಹಾಕಿದ್ದೀನಿ. ಅರಿಶಿಣ ಪುಡಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ, ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಿದೆ.
ಈಗ ಕಡಲೆಪುರಿ ತೋಯಿಸಿರ್ತೀವಲ್ಲ, ಅದನ್ನು ತೆಗೆದು ಆ ಒಗ್ಗರಣೆಯಲ್ಲಿ ಹಾಕಬೇಕು. ನೋಡಿ, ಎಲ್ಲ ಚೆನ್ನಾಗಿ ಏನೋ ಒಂದು ಕಪ್ಪು ಕಂಡದ್ದೆಲ್ಲ ತೆಗಿತಾ ಇದ್ದೀವಿ. ನೋಡಿ, ಇದು ಒಗ್ಗರಣೆ ರೆಡಿಯಾಗಿದೆ. ಈಗ ಗ್ಯಾಸ್ ಆಫ್ ಮಾಡಿಬಿಡ್ತೀನಿ. ಗ್ಯಾಸ್ ಆಫ್ ಮಾಡಿಬಿಡ್ಬೇಕು. ನಂತರ ಇದು ಎಲ್ಲ ಒಗ್ಗರಣೆಗೆ ಆ ಕಡಲೆಪುರಿನ ನೆನೆಸಿರ್ತೀವಲ್ಲ, ತೋಯಿಸಿರ್ತೀವಲ್ಲ, ಅದನ್ನು ಇದಕ್ಕೆ ಮಿಕ್ಸ್ ಮಾಡಬೇಕು. ನೋಡಿ, ಹಾಕ್ತಾಯಿದ್ದೀವಿ. ಹೀಗೆ ಕೈಯಿಂದ ಅದು ಚೆನ್ನಾಗಿ ನೀರು ಹೋಗೋವರೆಗೂ ಪ್ರೆಸ್ ಮಾಡಿ, ನೀರು ಹೋಗುತ್ತಲ್ಲ ಆವಾಗ ಹಾಕಬೇಕು. ನೋಡಿ, ಹೀಗೆ ಇದು ತುಂಬಾ ಸುಲಭ, ಬೇಗನೂ ಆಗುತ್ತೆ. ಒಂದು ಟ್ಯಾ ಫಿಫ್ಟೀನ್ ಮಿನಿಟ್ಸಲ್ಲೇ ರೆಡಿ ಆಗುತ್ತೆ ಇದು. ತುಂಬ ಟೇಸ್ಟಿ ಕೂಡ. ಇದರಲ್ಲಿ ಮಿರ್ಚಿ ಬಜ್ಜಿ ಅಥವಾ ಈರುಳ್ಳಿ ಬಜ್ಜಿ ಕೂಡ ಮಾಡ್ಕೊಂಡು ತಿನ್ಬೋದು. ನಾವು ಇವತ್ತು ಮಾಡಿರಲಿಲ್ಲ, ಹಿಂದೆ ಒಂದು ಸಲ ಹಾಕಿದ್ದೆ ಮಿರ್ಚಿ ಬಜ್ಜಿ ಜೊತೆಗೆ ಈರುಳ್ಳಿ ಬಜ್ಜಿ ಜೊತೆಗೆ ತಿನ್ನೋದನ್ನು ಹಾಕಿದ್ದೆ ವಿಡಿಯೋನ. ನೋಡಿ, ಇದಕ್ಕೆ ಸ್ವಲ್ಪ ಸಾಲ್ಟು ಸ್ವಲ್ಪ ಹಾಕಿತ್ತಲ್ಲ, ಇನ್ನೊಂದು ಸ್ವಲ್ಪ ಹಾಕಿದ್ವಿ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು ಒಗ್ಗರಣೆ ಜೊತೆ. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ, ಚೆನ್ನಾಗಿ ಮಿಕ್ಸ್ ಆಗ್ತಾಯಿದೆ ನೋಡಿ. ಬೇಕಾದ್ರೆ ಇದಕ್ಕೆ ಹುಳಿ ಹುರಿಗಡಲೆ ಹಿಟ್ಟು ಹಾಕೋರು ಹಾಕ್ತಾರೆ, ನಾವು ಹಾಕಿಲ್ಲ. ಬೇಕಾದ್ರೆ ಲಾಸ್ಟಲ್ಲಿ ನಿಂಬೆಹಣ್ಣು ಹಾಕ್ಕೊಳ್ಬೋದು. ನಿಂಬೆಹಣ್ಣು ಕೂಡ ಹಾಕಿಲ್ಲ ನಾವು. ನಮ್ಮ ಮೊಮ್ಮಗಳಿಗೆ ಹುಳಿ ಹುಳಿ ಇಷ್ಟ ಇಲ್ಲ ಅಂತ ಹಾಕಿಲ್ಲ. ನೀವು ಬೇಕಾದರೆ ಲಾಸ್ಟಲ್ಲಿ ಅರ್ಧ ನಿಂಬೆಹಣ್ಣು ಇದಕ್ಕೆ ಹಿಂಡ್ಕೊಬೋದು. ಮತ್ತು ಹುರಿಗಡಲೆ ಪೌಡ್ರ್ ಇರ್ತದಲ್ಲ, ಸಪ್ಪಗೆ ಇದು ಖಾರ ಹಾಕದೇ ಇರೋದು, ಅದನ್ನು ಕೂಡ ಕಲಿಸ್ಕೊಬೋದು. ಅದನ್ನು ಕಲಿಸ್ತಾರೆ, ನಾವು ಕಲಸಿಲ್ಲ. ಅದಕ್ಕೆಲ್ಲ ಮಿಕ್ಸ್ ಮಾಡಿದರೆ ಹುರ್ಗಡ್ಲೆ ಹಿಟ್ಟು ಮಿಕ್ಸ್ ಮಾಡ್ತಾರೆ, ನಾವು ಮಿಕ್ಸ್ ಮಾಡಿಲ್ಲ ಅಷ್ಟೇ. ನೀವು ಬೇಕಾದರೆ ಮಿಕ್ಸ್ ಮಾಡ್ಕೊಳ್ಬೋದು. ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಕಡಲೆಪುರಿ ಒಗ್ಗರಣೆ, ಅಥವಾ ಈ ಕಡೆ ಎಲ್ಲ ಕಡಲೆಪುರಿ ಉಪ್ಮಾ ಅಂತಾರೆ. ರೆಡಿಯಾಗಿದೆ ನೋಡಿ. ಇದು ಟಿಫನ್ಗೆ ಚೆನ್ನಾಗಿರುತ್ತೆ.
ಬ್ರೇಕ್ಫಾಸ್ಟ್ಗೆ ಇದನ್ನು ಮಾಡಿದರೆ ತುಂಬ ಟೇಸ್ಟಿಯಾಗಿರುತ್ತೆ, ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ನೀವು ಮಾಡಿ ನೋಡಿ. ಇದುವರೆಗೂ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನೋಡ್ತಾ ಇದ್ದೀರಾ ಯಾರ್ಯಾರು, ಹಾಗೆ ನಿಮಗೆ ಈ ವಿಡಿಯೋ ಹೇಗೆ ಅನ್ನಿಸ್ತಂತ ಕಮೆಂಟ್ ಮಾಡಿ. ಯಾರ ಮನೆಯಲ್ಲೆಲ್ಲ ಈ ಥರ ಕಡಲೆಪುರಿ ಒಗ್ಗರಣೆ ಮಾಡ್ತೀರಾ ಅದು ಕೂಡ ತಿಳಿಸಿ. ಇದಕ್ಕೆ ಮಂಡಕ್ಕಿ ಒಗ್ಗರಣೆನೂ ಅಂತಾರೆ ಆ ಕಡೆ ಎಲ್ಲ, ಉತ್ತರ ಕರ್ನಾಟಕದಲ್ಲೆಲ್ಲ ಮಂಡಕ್ಕಿ ಒಗ್ಗರಣೆ ಅಥವಾ ಮಂಡಾಳು ಒಗ್ಗರಣೆ ಅಂತಾರೆ ಇದಕ್ಕೆ. ನೋಡಿ, ಹಾಗೆ ನಾನು ನಾವು ಸ್ಯಾಂಡ್ವಿಚ್ ಮಾಡಿದ್ವಿ, ಅದು ಕೂಡ ಒಂದು ಕ್ಲಿಪ್ಪಿಂಗ್ ಹಾಕಿದ್ದೀನಿ. ಅದಕ್ಕೆಲ್ಲ ತರಕಾರಿ ಹೆಚ್ಚಿಟ್ಕೊಂಡಿದ್ದೀನಿ, ಸೌತೆಕಾಯಿ, ಟೊಮ್ಯಾಟೊ, ಕ್ಯಾಪ್ಸಿಕಮ್, ಈರುಳ್ಳಿ, ಹಸಿಮೆಣಸಿನ್ಕಾಯಿ ಚಟ್ನಿ ಮಾಡಿಟ್ಕೊಂಡಿದ್ದೀವಿ. ಅದಕ್ಕೇನಿಲ್ಲ, ಹಸಿಮೆಣಸಿನ್ಕಾಯಿ, ಸ್ವಲ್ಪ ಪುದೀನ, ಸ್ವಲ್ಪ ಕೊತ್ತಂಬರಿ ಅದು ಹಾಕಿ ಚಟ್ನಿ ಥರ ಮಾಡಿಟ್ಕೋಬೇಕು. ಒಂದು ಏಳು ಎಂಟು ಹಸಿಮೆಣಸಿನ್ಕಾಯಿ ಹಾಕಿ ಸ್ವಲ್ಪ ಪುದೀನ, ಕೊತ್ತಂಬರಿ, ಉಪ್ಪು ಹಾಕಿ ಮಿಕ್ಸಿ ಮಾಡಿಟ್ಕೋಬೇಕು. ಅದೇ ಚಟ್ನಿನ ಬ್ರೆಡ್ಡಿಗೆ ಸವರಬೇಕು. ಒಂದು ಕ ಎರಡು ಎರಡು ಬ್ರೆಡ್ಡಿಗೆ ಹೀಗೆ ಅಪ್ಲೈ ಮಾಡಬೇಕು. ನೋಡಿ, ಇದು ಆರ್ಗ್ಯಾನಿಕ್ ಬ್ರೆಡ್, ಇದು ಮೈದಾ ಬ್ರೆಡ್ ಅಲ್ಲ, ವೀಟ್ ಬ್ರೆಡ್ ಇದು. ನೋಡಿ, ಇದಕ್ಕೆ ಚೀಸ್ ಸ್ಲೈಸ್ ಇರುತ್ತಲ್ಲ ಅದು ಹಾಕಬೇಕು. ಆಮೇಲೆ ಇದನ್ನು ನೋಡಿ, ಎಲ್ಲ ತರಕಾರಿ ಹೀಗೆ ಹಾಕಬೇಕು. ಈರುಳ್ಳಿ ನೋಡಿ, ಟೊಮಾಟೊ ಒಂದೆರಡು ಮೂರು ಪೀಸು ಹೀಗೆ ಹಾಕ್ತಾ ಇರಬೇಕು. ಮತ್ತು ಈರುಳ್ಳಿ, ಇದು ಸೌತೆಕಾಯಿ ಒಂದೆರಡು ಮೂರು ಹೆಚ್ಚಿಟ್ಕೊಂಡಿರ್ತೀವಲ್ಲ ರೌಂಡು, ಒಂದೆರಡು ಮೂರು ಹತ್ತು ಒಂದೆರಡು ಮೂರು ಹಾಕಬೇಕಷ್ಟೇ. ನೋಡಿ, ಕ್ಯಾಪ್ಸಿಕಮ್ಮು ಸ್ವಲ್ಪ ಒಂದು ಮೂರು ನಾಲ್ಕು ಪೀಸು ಎಲ್ಲನೂ ಹಾಕಿ, ಚೀಸು ಈ ಥರ ಒಂದು ಚೀಸು ಅದಕ್ಕೆ ಒಂದು ಬ್ರೆಡ್ಡಿಗಾಗುತ್ತೆ. ಅದಕ್ಕೆ ಇನ್ನೊಂದು ಬ್ರೆಡ್ ತೊಗೊಂಡು ಅದಕ್ಕೂ ಕೂಡ ಚಟ್ನಿ ಸವರಿ ಮೇಲೆ ಮುಚ್ಚಿಟ್ಬಿಡಬೇಕು. ನೋಡಿ, ಇದಕ್ಕೆ ಚಟ್ನಿ ಸವರ್ತಾ ಇದ್ದೀವಿ. ಎಲ್ಲ ಸ ಚಟ್ನಿನ ಚೆನ್ನಾಗಿ ಅಪ್ಲೈ ಮಾಡಬೇಕು ಬ್ರೆಡ್ಡಿಗೆ. ನೋಡಿ, ಎಲ್ಲ ಕರಡೋ ಎಲ್ಲ ಕಡೆ ಹರಡಬೇಕು, ಸ್ಪ್ರೆಡ್ ಆಗಬೇಕು ಅದು ಚಟ್ನಿ. ಅದು ಒಂಥರ ಟೇಸ್ಟ್ ಕೊಡುತ್ತೆ ಈ ಥರ ಚಟ್ನಿ ಹಚ್ಚಿದರೆ ಬ್ರೆಡ್ಡಿಗೆ. ನೋಡಿ, ಈಗ ಆ ಚೀಸ್ ಹಾಕಿವಲ್ಲ, ಆ ಚೀಸ್ ಹಾಕಿದ ಬ್ರೆಡ್ಡಿನ ಮೇಲೆ ಹೀಗೆ ಮುಚ್ಚಿಬಿಡ್ಬೇಕು ಈ ಬ್ರೆಡ್ಡನ್ನು. ಇದಕ್ಕೆ ಕೂಡ ಒಂದು ಸ್ಲೈಸು ಚೀಸ್ ಹಾಕಬೇಕು.
ಅವೇ ಸಿಗುತ್ತೆ, ಸ್ಲೈಸ್ ಥರನೂ ಸಿಗುತ್ತೆ ಚೀಸು. ನೋಡಿ, ಇದಕ್ಕೆ ಸಾಲ್ಟ್ ಸೌತೆಕಾಯಿ ಎಲ್ಲ ಹಾಕ್ತು, ಸೌತೆಕಾಯಿ, ಟೊಮಾಟೊ, ಕ್ಯಾಪ್ಸಿಕಮ್, ಈರುಳ್ಳಿ ಹಾಕಿದೆ. ಮೇಲೆ ಒಂದು ಸ್ಲೈಸ್ನ ಹೀಗೆ ಸ್ವಲ್ಪ ಫೋಲ್ಡ್ ಮಾಡಿ, ಜಾಸ್ತಿ ಅಗಲ ಆಗುತ್ತಂತ ಈ ಥರ ಇಟ್ಟಿದ್ದೀವಿ ಚೀಸ್ನ. ಇಲ್ಲಾಂದರೆ ಕರಗಿಬಿಡುತ್ತೆ ಅದು ಹೀಟ್ಗೆ, ಚೀಸು ಕರಗಿಬಿಡುತ್ತೆ ಹೀಟ್ಗೆ, ಅದ್ರ ಸಲುವಾಗಿ. ನೋಡಿ, ಇದು ಬ್ರೆಡ್ ಟೋಸ್ಟ್ ಮೇಕರ್ ಇದು. ಇದಕ್ಕೆ ಎಲ್ಲ ಆಯಿಲ್ ಸವರಬೇಕು ಆ ಕಡೆ ಈ ಕಡೆ. ನೋಡಿ, ಆಯಿಲು ಹೀಗೆ ಹಚ್ಚಬೇಕು, ಅಂದರೆ ಬ್ರೆಡ್ಡು ಅಂಟ್ಕೊಳಲ್ಲ. ಅದಕ್ಕೋಸ್ಕರ ಎರಡೂ ಕಡೆ ಆಯಿಲು ಹಚ್ಚಬೇಕು. ನೋಡಿ, ಹೀಗಿಡಬೇಕು ಟೋಸ್ಟ್ ಮೇಕರಲ್ಲಿ. ಒಂದು ಟೂ ಮಿನಿಟ್ಸು ಅಥವಾ ತ್ರೀ ಮಿನಿಟ್ಸ್ ಅಷ್ಟೇ ಟೈಮರ್ ಇಟ್ಟು ಆಫ್ ಮಾಡಬೇಕು, ಅಷ್ಟರಲ್ಲೇ ಆಗಿರುತ್ತೆ. ನೋಡಿ, ಇನ್ನೊಂದಕ್ಕೆ ರೆಡಿ ಮಾಡಿದ್ದೀವಿ, ಅದನ್ನು ಕೂಡ ನೋಡಿ ಹೀಗೆ ಟೋಸ್ಟ್ ಮೇಕರಲ್ಲಿ ಇಡಬೇಕು. ಅದು ಕೂಡ ತೆಗೆದಿದೆ, ಈಗ ತೋರಿಸ್ತಾ ಇದ್ದೀನಿ ನೋಡಿ. ಇದನ್ನು ಕೂಡ ಸುಟ್ಟ ಮೇಲೆ ಹೇಗಾಗುತ್ತೆ ಟೋಸ್ಟ್ ರೆಡಿ ಆದಮೇಲೆ ಅಂತ ತೋರಿಸ್ತೀನಿ ಈಗ. ನೋಡಿ, ಒಂದು ಎರಡು ಮೂರು ನಿಮಿಷ ಹಾಗೆ ಬಿಡಬೇಕು. ನೋಡಿ, ಈಗ ತೆಗೆದೆ ನೋಡಿ ಎಷ್ಟು ಚೆನ್ನಾಗಾಗಿದೆ ಬ್ರೆಡ್ ಟೋಸ್ಟು ರೆಡಿಯಾಗಿದೆ ನೋಡಿ. ಒಂದು ಪ್ಲೇಟ್ಗೆ ಹಾಕ್ತೀನಿ. ಒಬ್ಬರಿಗೆ ಈ ಥರ ಎರಡು ಪೀಸ್ ಆದರೆ ಸಾಕು, ಅಂದರೆ ನಾಲ್ಕು ಬ್ರೆಡ್ಡಿಂದ ಮಾಡಿರ್ತೀವಲ್ಲ ಟೋಸ್ಟು, ಅದು ಸಾಕು. ಎರಡು ಎರಡು ಪೀಸ್ ಆಗುತ್ತೆ. ಇದೇ ಫುಲ್ ಹೊಟ್ಟೆ ಫುಲ್ ಆಗಿಬಿಡುತ್ತೆ. ಎಲ್ಲ ತರಕಾರಿ ಹಾಕಿರೋದ್ರಿಂದ ಹೊಟ್ಟೆ ಫುಲ್ ಆಗಿರುತ್ತೆ, ಫುಲ್ ಆಗಿಬಿಡುತ್ತೆ. ನೋಡಿ, ಯಾರಿಗೆಲ್ಲ ಲೈಕ್ ಆಯಿತು ವಿಡಿಯೋನ ಇಷ್ಟು ಶೇರ್ ಮಾಡಿ. Thank you.